ನಿಸರ್ಗ ಆಸ್ಪತ್ರೆಯಿಂದ ಬೆತ್ತಲೆಯಾಗಿ ಓಡಿ ಹೋದ ಪೇಷಂಟ್. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದಲ್ಲಿ ಕಿಡ್ನಿ ಸ್ಟೋನ್ನಿಂದ ಬರುತ್ತಿದ್ದ ರೋಗಿಯೊಬ್ಬನು ಆಪರೇಷನ್ ಮಾಡಿಸಿಕೊಳ್ಳಲು ಹೋದಾಗ ಆತನಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡದೇ ಇದ್ದಾಗ ಆತನು ಬತ್ತಲೆಯಾಗಿ ಆಸ್ಪತ್ರೆಯಿಂದ ಹೊರ ಓಡಿ ಹೋದ ಘಟನೆ ಇಂದು ಶನಿವಾರ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಆರರಿಂದ ಏಳು ನಡುವಿನ ಸಮಯದಲ್ಲಿ ಈ ಘಟನೆ ನಡೆದಿರುತ್ತದೆ. ಕೆಲವೇ ದಿನಗಳಿಂದಷ್ಟೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಅವಮಾನ ಮಾಡುತ್ತಿದ್ದಾರೆಂದು ದಲಿತ ಸಂಘಟನೆಯವರು ಹೋರಾಟ ಮಾಡಿ ಹಲವಾರು ಇಲಾಖೆಗಳಿಗೆ ಮನವಿ ಸಲ್ಲಿಸಿದ್ದರು. ಅದು ಮಾಸುವ ಮುನ್ನವೇ ಮತ್ತೊಂದು ಘಟನೆ ಈ ನಿಸರ್ಗ ಆಸ್ಪತ್ರೆಯಲ್ಲಿ ನಡೆದಿರುತ್ತದೆ. ಹಾಗಾದರೆ ಇವತ್ತು ರೋಗಿಗಳು, ಆಪರೇಷನ್ ಪೇಷಂಟ್ಗಳು ಬಟ್ಟೆ ಇಲ್ಲದೆ ಆಸ್ಪತ್ರೆಗಳಿಂದ ಓಡಿ ಹೋಗುತ್ತಿದ್ದಾರೆ. ನಿಜಕ್ಕೂ ಈ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವುದು ಏನು ಎಂಬುದು ಸಾರ್ವಜನಿಕರಿಗೆ ಅನುಮಾನ ಮೂಡುತ್ತಿದೆ. ವರದಿ Praveen Bastwade, S one T V news Kannada, Raibag.
Hanumantha.
Balappa Patil ರೀ.
ಹಾಂ, ಏನಾಗಿದ್ರಿ ನೀವು? ನಿನ್ನೆ ಬಂದರಿ ಇಲ್ಲಿ ಒಳಗೆ ದವಾಖಾನಿಗೆ.
ನಮ್ಮ ಅಪ್ಪ ಅಂದ್ರೆ ಅಟ್ಯಾಕ್ ಆಗಿತ್ತು. ಅವ್ನು ಹದಿನೈದು ದಿನ ಇಲ್ಲದ, ಅವನು ತೋರ್ಸೇನ ಇಲ್ಲ ರೀ.
ಹಾಂ.
ಅವ್ನ ಜರ ಕಡಿಮೆ ಆತ್ರಿ.
ಹಾಂ.
ಅವ್ನು ನನಗೋದ್ರ ಮುದ್ಕಾಡ ಅದು ನೋಡಿ, ಆಪರೇಷನ್ ಮಾಡ್ಕೊಂಡು ನೋಡ್ರಿ ಅಲ್ಲಿ.
ಹಾಂ.
ಎಲ್ಲ ಹಂಗೈತಿಲ್ಲ ರೀ.
ಹಾಂ, ಬಿಟ್ಬಿಡ.
ಇಂಜೆಕ್ಷನ್ ಮಾಡ್ಬಾರ್ದು ಅನ್ನತನ್ರಿ.
ಹಾಂ.
ಇದನ್ನ ಕೊಲ್ಲದ ಇಂಜೆಕ್ಷನ್ ಮಾಡ್ತಾರೋ, ಇಟ್ಟು ಮಂದಿ ಎಲ್ಲ ತರಿಸಿದ್ರಿ ನೀವು, ಆ ಥರ ಒತ್ತಾರ ನಿಲ್ಸಿದ್ರಿ.
ಹ್ಞೂ.
ಇದು ನನ್ನ ಕೊಲ್ಲು ಇಂಜೆಕ್ಷನ್ ಮಾಡ್ತಾರೋ, ನಾನು ನಚಿನಾಗ ನಾಲ್ಕು ಗಂಟೆದಾಗ ನಾ ಇಲ್ಲೇ ಮಾಡ್ಕೋತಾನ್ರಿ.
ಹ್ಞೂ.
ಸಾಹೇಬ್ರು ತೋರ್ಸ್ರಿ, ಇಂಜೆಕ್ಷನ್ ಮಾಡ್ತಾನ ತಾನ.
ಹಾಂ.
ಏ, ನೀ ಮಾಡ್ಕೋತಿಲ್ಲ, ನೀ ಮಾಡ್ಕೋತಿಲ್ಲ.
ಹಾಂ. ಹ್ಞೂ.
ಮತ್ತು ನಮ್ ಈ ಮುಸುಕ್ ಹಾಕೊಂಡ್ ಮಾಡ್ಕೊ ಬರ್ತಾರೆ.
ಹ್ಞೂ, ಅಂತ
ಮುಸುಕ್ ಹಾಕೊಂಡ್
ಹಾ, ಕೇಳ್ರಿ ಅವ್ರು, ಕರ್ಸ ಸಾಹೇಬ್ರ, ನಾನು ತಪ್ಪ ಸಾಹೇಬ್ರ, ನನ್ನ ಚಪ್ಪಲ್ ಬಿಡ್ರಿ ಅವ್ರ.
ಬಡದ್ರು ನೀನು?
ಈಗ ಏನಾಯ್ತು?
ನಿನ್ನ ಬಡದ್ರು?
ಬಡ್ದಾರ್ರಿ.
ಯಾರು ಬಡದಾರು?
ಯಾರು ಬಡದ್ರು?
ಆ ಮಟ್ಟ ಬಡದ್ರಿ. ಅವ್ರು ಬಾಯಿ ಅಂತ ಯೂಸ್ ಮಾಡಿ ಯೂಸ್ ಮಾಡತ್ತವ್ರಿ.
ಎತ್ತರ ಸಂಬಂಧ ಬಡದ್ರು?
ಬಡಿತಾರತ್ಲೆ.
ನಾ ಹೊ ನಾ ಹೊರಗೆ ಓಡಕತ್ತೀನಿ ಮಾಡಕತ್ತ ಮಂದಿನ.
ಮತ್ ಹೊರಗ್ ಹೊರ ನೀವು ತರ್ಸ್ಕೊಂಡ್ ಅವ್ರ ಮ್ಯಾಗ ಇದ್ ಮಾಡ್ಕೊತಾವ್ರ
ಎಂದ ಅಡ್ಮಿಟ್ ಆಗಿದ್ದೀನಿ?
ನಾ ಇಪ್ಪತ್ತೈದು ಮೂವತ್ತು ಸಾಕಾರ ಇದ್ರು, ಬಡ್ದು ಕುಂದ್ರೆ ರಾಮನವ್ರಿ.
ಹೆಂಗ್? ಇಪ್ಪತ್ತೈದು ಮೂವತ್ತ.
ಇಪ್ಪತ್ತೈದು ಮಂದಿ ಒತ್ತಾರ ನಿಲ್ಸಾರಲ್ರಿ.
ನೀವು ಏನ ನೀವು ಹೇಳ್ರಿ, ಇಪ್ಪತ್ತೈದು ಮೂವತ್ತು ಮಂದಿ ಹೆಂಗಿರ್ತಾರ?
ಹೇಳ್ರಿ ಸಾಕು.
ಬಿಡ್ರಿ ಸರ್, ಬಿಡ್ರಿ.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.